ಒಬ್ಬ ವ್ಯಕ್ತಿ ಇದ್ದ. ಮನೆ ತುಂಬ ಮಕ್ಕಳು, ಮಡದಿ, ಒಂದು ಪುಟ್ಟದಾದಂಥ ಮನೆ, ಅದ್ರ ಜೊತೆಗೇನೆ ಒಂದು ಹಿಂಡು ಕುರಿಗಳನ್ನು ಸಾಕೊಂಡಿದ್ದ. ಯಾಕೋ ಬರ್ತಾ ಬರ್ತಾ ಬದುಕು ಅವನಿಗೆ ನೀರಸ ಅನ್ಸೋಕೆ ಶುರುವಾಯಿತು, ಭಾಳ ಕಿರಿಕಿರಿ ಅನ್ಸೋಕೆ ಶುರುವಾಯಿತು ಮನಸ್ಸಿಗೆ. ಏನೋ ಮನಸ್ಸಲ್ಲಿ ಮನೆಯೊಳಗೆ ನೆಮ್ಮದಿನೇ ಇಲ್ಲ, ಶಾಂತಿನೇ ಇಲ್ಲ ಅನ್ಸೋಕೆ ಶುರುವಾಯಿತು. ಬೇಡ ಈ ಮನೆಯ ಸಹವಾಸನೇ ಬೇಡ ನಂಗೆ ಅನ್ಸೋಕೆ ಶುರುವಾಯಿತು. ಅಂಥ ಸಂದರ್ಭದೊಳಗೆ ಆ ಊರೊಳಗೊಬ್ಬ ಸಾಧು ಮನುಷ್ಯ ಬಂದಿದ್ದ, ಸಂತರಂತೀವಲ್ಲ ಮಹಾತ್ಮರು, ಅವ್ರಿಗೆ ಹೋಗಿ ಸಂಪರ್ಕ ಮಾಡ್ದ ಈತ. ತನ್ನ ಸಮಸ್ಯೆಯನ್ನು ಹೇಳ್ಕೊಂಡು, ಯಾಕೋ ಮನೆಯೊಳಗೆ ಭಾಳ ಕಿರಿಕಿರಿ ಅನ್ನಿಸ್ಲಿಕತ್ತದ, ನಮ್ಮ ಮನೆ ಭಾಳ ಸಣ್ಣದದ, ನಾವು ಬಡವ್ರಾಗ್ಬಿಟ್ಟೀವಿ, ನಾವು ಯಾಕ್ರಿ ಇಂಥ ಬದುಕನ್ನು ಬದುಕಬೇಕು ಅಂತ ತನ್ನ ಸಮಸ್ಯೆಗಳನ್ನು ಅಳಲನ್ನು ತೋಡ್ಕೊಂಡ. ಅವಾಗ ಸಾಧು ಮನುಷ್ಯರು ಹೇಳ್ತಾರ, ನೋಡಪ್ಪ, ನಿನ್ನ ಮನೆಯೊಳಗೆ ಎಲ್ಲೆಲ್ಲಿ ಏನೇನು ಸಾಮಾನುಗಳದಾವಲ್ಲ, ಸ್ವಲ್ಪ ಜಾಗ ಬದಲಿಸಿ ಇಟ್ಬಿಡು ಅವುಗಳನ್ನು. ಆ ಕುರಿಗಳನ್ನು ಏನು ಪಡಸಾಲೆಗಳು ಕಟ್ಟಿಯಲ್ಲ, ಅವುಗಳನ್ನು ಒಯ್ದು ಸ್ವಲ್ಪ ಮನೆ ಮುಂದೆ ಆಚೆ ಕಟ್ಟು, ಒಂದು ವಾರ ಬಿಟ್ಟು ಬಾ, ಇಷ್ಟು ಮಾಡಿ ಅಂತ ಹೇಳ್ತಾರೆ ಅವರು. ಆ ವ್ಯಕ್ತಿ ಸಾಧುಗಳು ಹೇಳ್ದಂಗೆನೇ ಮಾಡ್ತಾನ, ಮತ್ತು ಒಂದು ವಾರ ಬಿಟ್ಟು ಅವ್ರ ಹತ್ರ ಹೋಗ್ತಾನ. ಯಾಕಪ್ಪ ಹೆಂಗೆ ಅನಿಸ್ತಾ ಇದೆ ಈಗ ಮನಸ್ಸಿಗೆ ಅಂತ ಕೇಳ್ತಾರೆ ಅವರು. ಸ್ವಾಮೀಜಿ, ಏನೂ ಅನಿಸೇ ಇಲ್ಲ, ಒಂಚೂರು ಒಂಚೂರು ನೆಮ್ಮದಿ ಅನಿಸೋದು ಅಷ್ಟೇ, ಒಂಚೂರು ಭಾಳ ಏನು ಅನಿಸಿಲ್ಲ. ಆಯ್ತು, ಇವತ್ತು ಆ ಕುರಿಗಳನ್ನು ಏನು ಮಾಡು, ನಿನ್ನ ಮನೆ ಹಿಂದ್ಗಡೆ ಕಟ್ಟು, ಮುಂದೆ ಕಟ್ಟಿಯಲ್ಲ ಈಗ ಮನೆ ಹಿಂದೆ ಕಟ್ಟು, ನಿನ್ನ ಮನ್ಯಾಗ ಏನು ಒಂದು ಸಣ್ಣದೊಂದು ಮುರುಕಲು ಹೊರಸ ಹೊರಸ ಅಂದರೆ ಮಂಚ ಅದಲ್ಲ, ಅದನ್ನು ಒಯ್ದು ಮನೆ ಮುಂದೆ ಹಾಕು, ಕುರಿ ಎಲ್ಲಿ ಕಟ್ಟಿದ್ದಲ್ಲ ಅಲ್ಲಿ ಹಾಕು ಅಂತ ಹೇಳ್ತಾರೆ. ಆಯಿತು ಅಂತ ಹಾಗೇನೆ ಮಾಡ್ತಾನೆ. ಹಾಗೆ ಮಾಡಿ ಮತ್ತೊಂದು ವಾರ ಬಿಟ್ಟು ಸಂತರ ಹತ್ರ ಹೋಗ್ತಾನೆ. ಹೇಳ್ತಾನ, ಅವನು ಹೇಳ್ತಾನ, ಮಹಾತ್ಮರೇ, ಈಗ ಒಂದು ಸ್ವಲ್ಪ ನಿರಾಳ ಅನ್ನಿಸ್ಲಿಕತ್ತದ, ನಮ್ಮ ಮನೆ ಒಂದು ಚೂರು ದೊಡ್ಡದು ಅನ್ನಿಸ್ಲಿಕತ್ತದ ನನಗೆ ಅಂತ ಹೇಳಿ. ಆಯಿತು, ಇನ್ನೊಂದಿಷ್ಟು ಕೆಲಸ ಮಾಡಿ, ನೀನು ನಿಮ್ಮ ಮನೆಯೊಳಗೆ ಏನು ಬೇಕು ಬೇಡ ಎಲ್ಲ ಹರಕು ಮುರುಕು ಸಾಮಾನುಗಳು ಅದಾವಲ್ಲ, ಎಲ್ಲ ಕಟ್ಟಿ ನಿಮ್ಮ ಮನೆ ಮಾಳಿಗೆ ಮೇಲೆ ಒಗದು ಬಿಡು, ಅಥವಾ ಅವು ಒಯ್ದು ತಿಪ್ಪೆಗೆ ಒಗದು ಬಿಡು ಅಂತ ಹೇಳ್ತಾರೆ. ಆಯಿತು ಸ್ವಾಮೀಜಿ, ಹಾಗೆ ಮಾಡ್ತೀನಿ ಅಂಥೇಳಿ ಮನೆಯೊಳಗೆ ಏನು ಅನಾವಶ್ಯಕವಾಗಿ ಬಿದ್ದಿರ್ತಾವಲ್ಲ ಹರಕು ಮುರುಕು, ಸುಮ್ಮನೆ ಇಟ್ಕೊಂಡು ಕೂತಿರ್ತೀವಿ ಅವುಗಳನ್ನು, ಅವನ್ನು ಎಲ್ಲ ಗಂಟು ಕಟ್ಟಿ ಒಯ್ದು ತಿಪ್ಪೆಗೆ ಒಗದು ಬರ್ತಾನೆ. ಕುರಿಗಳನ್ನು ಮನೆ ಹಿಂದೆ ಹಿತ್ತಲದೊಳಗೆ ಅಂದ್ರೆ ಒಂದು ಬೇಲಿ ಹಾಕಿ ಹಿತ್ತಲ ಮಾಡಿ ಅಲ್ಲಿ ಕಟ್ಟಿರ್ತಾನೆ ಅವುಗಳನ್ನು. ಆಮೇಲೆ ಆ ಮುರುಕು ಮಂಚ ಏನು ಹೊರಸೈತಲ್ಲ ಅದನ್ನು ಸಹಿತ ಎತ್ತಿ ಬಿಸಾಕ್ಬಿಡ್ತಾನೆ. ಈಗ ಇರುವಷ್ಟು ಆ ಮನೆಯೇ ದೊಡ್ಡದಾಗಿ ಕಾಣ್ಸೋಕೆ ಶುರುವಾಯ್ತು ಅವನಿಗೆ. ಆ ಹೆಂಡತಿನೂ ಸ್ವಚ್ಛವಾಗಿಟ್ಳು, ಏನೋ ಖುಷಿ ಅನ್ಸೋಕೆ ಶುರುವಾಯ್ತು ಅವನಿಗೆ. ಏ ಮಹಾತ್ಮರು ಅದೆಂಥ ಚಮತ್ಕಾರ ಮಾಡಿದ್ರು ನನ್ನ ಜೀವನದೊಳಗೆ ಅಂತ ಖುಷಿಪಟ್ಟು ಓಡೋಡಿ ಹೋಗಿ ಮಹಾತ್ಮರ ಪಾದ ಹಿಡಿತಾನ, ಹೇಳ್ತಾನ.
ಮಹಾತ್ಮರೇ, ಅದೇನು ಚಮತ್ಕಾರ ಮಾಡಿದ್ರಿ ನೀವು, ಅದೆಷ್ಟು ಬೇಸರವಾಗಿತ್ತು ನನಗೆ ನಮ್ಮ ಮನೆಯನ್ನು ನೋಡಿ, ಈಗ ಬಹಳ ಖುಷಿ ಆಗ್ತಿದೆ ನನಗೆ. ಏನು ಮಾಡಿದ್ರಿ ಇಂಥದ್ದು ಮ್ಯಾಜಿಕ್ಕು ಅಂತ ಕೇಳಿದಾಗ, ಏನಿಲ್ಲಪ್ಪ, ನಾ ಏನು ಮ್ಯಾಜಿಕ್ ಮಾಡಿಲ್ಲ, ನಿನ್ನ ಮನೀನೇ ಸಣ್ಣದಿರಬಹುದು, ಆದರೆ ಇರೋ ಬರೋ ಎಲ್ಲ ವಸ್ತುಗಳನ್ನು ತುಂಬಿಕೊಂಡು ನಿಮಗೆ ಮಲ್ಕೊಳ್ಳೋಕೆ ಜಾಗ ಇಲ್ದಂಗೆ ಮಾಡ್ಕೊಂಡು ಕೂತಿದ್ರಿ ನೀವು. ಈಗ ಆ ವಸ್ತುಗಳನ್ನು ಒಗೆದುಬಿಟ್ಟೆ, ಅನಾವಶ್ಯಕ ಎಲ್ಲ ನಿಮಗೆ ಕಿರಿಕಿರಿ ಉಂಟು ಮಾಡೋ ವಸ್ತುಗಳನ್ನು ಒಗೆದುಬಿಟ್ಟು ನೀನು ಈಗ ಅದು ವಿಶಾಲ ಆಯಿತು, ಜಾಗ ಖಾಲಿ ಆಯಿತು, ನಿನಗದು ಚಂದ ಅನಿಸ್ಲಿಕತ್ತು, ದೊಡ್ಡದು ಅನಿಸ್ಲಿಕತ್ತು. ಹಾಗೇನೆ ನಿನ್ನ ಮನಸ್ಸಿನ ಭಾವಗಳಿವೆಲ್ಲ ಕಿರಿಕಿರಿ ಅವೆಲ್ಲ ಏನು ಮಾಡ್ಕೋತಿರಲ್ಲ, ಅವೆಲ್ಲ ನಿಮ್ಮ ಮನಸ್ಸಿನ ಭಾವಗಳು. ಮನೆ ಇದ್ದಷ್ಟೇ ಅದ, ಅದೇನು ದೊಡ್ಡದಾಗಿಲ್ಲ, ಹಿಗ್ಗಿಲ್ಲ ಅದು ನಿನ್ನ ಮನೆ. ಹ್ಞೂ ಆದರೆ ನಿನ್ನ ಮನಸ್ಸು ಕುಗ್ಗಿತ್ತು, ನಿನ್ನ ಮನಸ್ಸಿನೊಳಗೆ ಇಲ್ಲದಂಥ ಆಲೋಚನೆಗಳನ್ನು ತುಂಬಿಕೊಂಡಿದ್ದಿ ನೀನು. ಆ ಕಸಕಡ್ಡಿಗಳನ್ನೆಲ್ಲ ಆಚೆ ಎಸ್ದು ಬಿಟ್ಟು ಈಗ ಹಾಗೇನೆ ನಿನ್ನ ಮನಸ್ಸಿನೊಳಗೆ ತುಂಬಿದಂಥ ನಕಾರಾತ್ಮಕ ಯೋಚನೆಗಳು ಕೂಡ ಹೊರಗೆ ಹೋಗ್ಯಾವ. ಅದಕ್ಕೆ ಈಗ ನಿನಗೆ ಶಾಂತ ಅನ್ನಿಸ್ತಾ ಇದೆ. ಇಷ್ಟೇ ರೀ ಬದುಕಿನ ಮರ್ಮ. ಎಲ್ಲಿ ನೀವು ನಿಮ್ಮ ಮನೆಯನ್ನು, ಮನಸ್ಸನ್ನು ಸ್ವಚ್ಛವಾಗಿಟ್ಕೊಂಡು ಆ ಇರೋವಷ್ಟು ಜಾಗದೊಳಗೇನೆ ಸುಂದರವಾಗಿ ಸಂತೋಷವಾಗಿ ಬದುಕೋದನ್ನು ಕಲ್ತ್ವಿ ಅಂತಂದ್ರೆ ಬದುಕು ಸಹ್ಯ ಆಗ್ತದ, ಸುಂದರ ಅನ್ನಿಸ್ತದ, ಸಂತೋಷ ಪಡ್ಲಿಕ್ಕೆ ಸಾಧ್ಯ ಆಗ್ತದ. ಮನೆ ಮುಂದೆ ಸುತ್ತಮುತ್ತ ಒಂದೆರಡು ಗಿಡ ಪಡ ಹಚ್ಕೊಂಡು ಆ ಹಸಿರಿನ ಜೊತೆ ಬದುಕಿಬಿಟ್ರೆ ಉಸಿರು ನಿಲ್ಲೋ ತನಕ ಆನಂದವಾಗಿ ಬದುಕಬಹುದು ಅಂತ ಹೇಳ್ತಾ ಧನ್ಯವಾದ.